ಈಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಅದು ನಟಿ ಮಾಧವಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಮಾಧವಿ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಂಕರ್ನಾಗ್ ಅನಂತ್ನಾಗ್ ಅವರ ಜೊತೆ ನಟಿಸಿದಂಥ ಹೆಗ್ಗಳಿಕೆ ನಮ್ಮ ನಟಿ ಮಾಧವರಿಗೆ ಸೇರ್ತದೆ ಅಂತ ಹೇಳ್ಬೋದು. ಅದು ಅಂತ ಅದ್ಭುತವಾದಂಥ ಹಿರಿಯ ಕಲಾವಿದೆ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಹೌದು, ಇಂಥ ಹಿರಿಯ ನಟಿ ಇದೀಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳಲಾಗುತ್ತೆ. ಏಕೆಂತಂದರೆ ಇವರು ಈಗಾಗಲೇ ಚಿತ್ರರಂಗದ ದೂರ ಉಳಿದು ಮೂವತ್ತು ವರ್ಷಗಳೇ ಕಳೀತು. ಫಾರಿನಲ್ಲಿ ಅತಿ ದೊಡ್ಡ ಶ್ರೀಮಂತಿಯಾಗಿ ದೊಡ್ಡ ಟೆಕ್ಕಿ ಜೊತೆ ಮದುವೆ ಆಗಿ ಲೈಫ್ ಕೂಡ ಸೆಟಲ್ ಆದರು ನಮ್ಮ ಮಾಧವಿಯವರು. ಇಂದಲೇ ನಾಳೆ ಚಿತ್ರರಂಗಕ್ಕೆ ಮರಳಿ ವಾಪಸ್ ಬರ್ತಾರೆ ಅಂತ ಎಷ್ಟು ಜನ ಅಂದುಕೊಂಡರು, ಆದರೆ ಅದೆಲ್ಲರೂ ಕೂಡ ಸುಳ್ಳಾಗಿ ಹೋಯಿತು. ಹೌದು, ಈಗ ಅಲ್ಲೇ ಅವರು ದೊಡ್ಡ ಶ್ರೀಮಂತಿಯಾಗಿದ್ದಾರೆ. ಇನ್ನು ಈ ಚಿತ್ರರಂಗದಂತೂ ಪರಿಸ್ಥಿತಿ ಹೇಗಿದೆ ಎಂಬುದು ನೀವೇ ಕೂಡ ನೋಡಿದ್ದೀರಾ. ಹೌದು, ವರ್ಷಕ್ಕೊಂದು ಸಿನಿಮಾ ಹಿಟ್ಟಾಗೋದು ಬಿಟ್ಟರೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇನ್ನೇನು ಸಾಕಷ್ಟು ಥಿಯೇಟರ್ಗಳು ಕೂಡ ಮುಚ್ಚೆ ಹೋಯಿತು. ಇದೇ ಮಾಧವಿಯವರು ಉದ್ಯಮದ ಕಡೆ ಒಲವು ಮಾಡಿ ಸಾಕಷ್ಟು ಹಣವನ್ನು ಮಾಡಿ ಈಗ ಲೈಫಲ್ಲಿ ಕೂಡ ಸೆಟಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ.